ಓಪನ್ ಆಗಲ್ಲ ಅಂದ್ರೆ ಅಲ್ಲಿ ಫೀಲ್ಡ್ನಾಗ ಇರ್ತಾರೆ. ಆ ಫೀಲ್ಡ್ನಾಗ ಇರ್ತಾರೆ. ಸೂಪರ್ವೈಸರ್ ಹೇಳ್ತಾರೆ, ಅವ್ರು DC ಅವ್ರಿಗೆ ಹೇಳ್ತಾರೆ.
ಸರ್,
ಹೇಳ್ತಾರೆ, ಅದು ಏನೇ ಇಲ್ಲ ಅಂದ್ರೆ DC ಅವ್ರು ಹೇಳ್ತಾರೆ. ಓಪನ್ ಆಗಲ್ಲ ಫೀಲ್ಡ್ನಾಗ ಇರ್ತಾರೆ.
ಫೀಲ್ಡಿಂದ ಬಂದ ಸರ್ ಸಮಸ್ಯೆಗಳು.
ನೀನು ಹೋಗಿ ಅಲ್ಲಿ
ನೀವು ಎಲ್ಲ ಮಾಡ್ತೀರ. ನೀವು ಯಾವ ಥರ ಮಾಡಿ ಮೀಟ್ ಮಾಡಿದೆ ಸರ್? ಯಾವ ಥರ ಮೀಟ್ ಮಾಡಿದ್ರೆ ನಿಮ್ಮ ಇಲಾಖೆದವ್ರಿಲ್ಲ. ಇವರು ಸಮಸ್ಯೆಗಳು ಕಾಡಿ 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 ಇವತ್ತು ನಮ್ಮ ಗಮನಕ್ಕೆ ತಂದಾರೆ. ಇಲ್ಲಾಂದ್ರೆ ಅವತ್ತೇ ಬರ್ತಿದ್ದೆ ನಾನು. ಸರ್, ಎಂತ ನಮ್ಮ ಶಿಕ್ಷಕರು ಅಂದ್ರೆ ಅವ್ರ ಸಮಸ್ಯೆಗಳು ನುಂಗಿ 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 ಇವತ್ತು ಆಗಲಾರ್ದ ನಮ್ಮ ಹತ್ರ ಬಂದಾರ. ಇಲ್ಲಾಂದ್ರೆ ಅವತ್ತೇ ನಾನು ಪ್ಲೇಸ್ಮೆಂಟ್ ಮಾಡ್ತಿದ್ದೆ. ಅವ್ರು ಹೆಣ್ಮಕ್ಳು ಪ್ರಾಬ್ಲಮ್ ಕೇಳ್ರಿ ಕೇಳ್ರಿ. ಅಟ್ಲೀಸ್ಟ್ ನೀವು ಕೇಳಕ್ಕಿಲ್ಲ, ಯಾರು ಅಧಿಕಾರಿಗಳು ಯಾರು ಕೇಳಿಲ್ಲ.
ನಾಳೆ ನೀವು ಉರ್ಲಾಗ್ತೀರಿ ನಮ್ಗೆ.
ನನಗೇನದ ಮೇಲಾಧಿಕಾರಿ
ನೀವು ಗಮನ
ಕೇಳ್ರಿ ಯಾರಿಗಂತ.
ನೀವು ಅಲ್ಲ ಸರ್, ಅವ್ರು
ಗ್ರಾಮ ಪಂಚಾಯತ್ ಹಾಕ್ರಿ. CRP 10 ವರ್ಷ ಡ್ಯೂಟಿ ಮಾಡಿ ಅವ್ರಿಗೆ ಯಾಕೆ ಸೂಪರ್ವೈಸರ್ ನಮ್ಗೆ ಕೊಡ್ರಿ.
ಇಲ್ಲ, ಏನಾಗ್ಯದ?
ಬಂದು ಬಂದು ಸೂಪರ್ವೈಸರ್ ಕರ್ಕೊತಾರೆ ಅವ್ರು.
55 ವರ್ಷದವರಿಗೆ ಬಿಟ್ಟಾರಂತ ಕೇಳಿದೆ EC ಹೋಗ ಬಿಟ್ಟಿದ್ದೇವು ಸರ್. ಮತ್ತೆ ಅವರೇ DC ಆಫೀಸ್ನಾಗ ತಗೊಂಡಾಡ. ಈಗ ವಂಕಸಂಭ್ರಮಲ್ಲಿ ಅವ್ರು ಕಾಕಲೂರ ಡ್ಯೂಟಿಯಲ್ಲಿ ಸ್ವಲ್ಪ ಯಾರು ಕೆಲಸ ಮಾಡಿದಾಗ ಹೋಗಿದ್ರು ವೇಸ್ಟ್ ಅದ ಅಲ್ಲಿ. ಯಾವ ಏನು ಕೆಲಸ ಮಾಡೋದಾಗ್ಯದ ಅದು ಪ್ರಾಬ್ಲಮ್ ಸಾಲ್ವ್ ಮಾಡಿ ಅವ್ರಿಗೆ ಏನು ವ್ಯವಸ್ಥೆ
ನಾವು ಮುಂಜಾನೆ 8ಕ್ಕೆ ಬಿಟ್ರೆ
ತಾಸಿನ ಈ ಕಂಟಿನ್ಯೂ ಅದ DC ಅವರು.
ಸರ್, ನಾವು 3 ದಿವಸ ಆಯ್ತು ಸರ್ ಅಡ್ಡಾಡ್ಲಕತ್ತಿ, ನಮ್ಮ ಸಮಸ್ಯೆ ಸಾಲ್ವ್ ಆಗಿಲ್ಲ.
ಆಯ್ತು.
3 ದಿವಸ ಆಯ್ತು ಸರ್ ಇಲ್ಲಿಗೆ ಅಡ್ಡಾಡ್ಲಕತ್ತಿ ನಾವು.
ನೀವು ಸಾವಕಾಶ ಮಾತಾಡ್ರಿ ಸರ್.
ನೋವಾಗ್ತದೆ ಅಷ್ಟೇ ಸಮಸ್ಯೆ. ಯಾಕಂದ್ರೆ ಶಿಕ್ಷಕರ ಪರಿಸ್ಥಿತಿ ಏನಿಲ್ಲ, ಇಲ್ಲ ಸರ್.
ಸರ್, ನಿಮ್ಮಲ್ಲಿ ನಾವು
ಶಿಕ್ಷಕರ ನಮ್ಗ ಇದು ನೌಕರ ಸಂಘ ಅಂದ್ರೆ ಸುಮಾರು 106 ವರ್ಷದ ಸಂಘ ಅದ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಮಸ್ಯೆಗಳು ಪರಿಹಾರ ಮಾಡ್ಲಕ್ಕ ನಮ್ಮನ್ನು ಆಯ್ಕೆ ಮಾಡಿರ್ತಾರ. ಆ ಆಯ್ಕೆ ಮಾಡಿದ ಕಾರಣ ಇವತ್ತು ಮುಂಜಾನೆ ನಿಂತು ತಮ್ಮ ಮೆಸೇಜ್ಗಳು ತೋರಿಸ್ತೀನಿ. ಏನಂತ ಮೆಸೇಜ್ ಹಾಕ್ಯಾರ ನೋಡಿರಲ್ರಿ ಎಲ್ಲರೂ? ಯಾರ ಸರ್ಕಾರ ನೌಕರ ಸಂಘ, ಶಿಕ್ಷಕರ ಸಂಘ ಇದಕ್ಕೆ ಪರಿಹಾರ ಮಾಡ್ತಾ ಇಲ್ಲ ಅಂತ. ಅವ್ರ ಸಮಸ್ಯೆಗಳು ತಮ್ಮ ಹತ್ರ ತಂದಿದ್ದೀವಿ. ಸಾವಕಾಶ ಮಾತಾಡಲಕ್ಕ ಇದು ಇಲ್ಲ, ನಾವೇನ್ ಜಗಳ ಆಡ್ತಾ ಇಲ್ಲ. ದಯವಿಟ್ಟು ಅವರ ಸಮಸ್ಯೆಗಳು ಕೇಳ್ರಿ ಸರ್, ದಯವಿಟ್ಟು ಕೇಳ್ರಿ, ಹೇಳ್ರಿ ಸರ್, ಹೇಳ್ರಿ.
10 ಕಿಲೋಮೀಟರ್ ಅಲ್ಲ, 20 ಕಿಲೋಮೀಟರ್ ಇದ್ರೆ ಹೋಗ್ತೀವಿ. ಎಲ್ಲಂತ ವ್ಯವಸ್ಥೆ ಮಾಡ್ಕೊಡ್ರಿ ಸರ್.
ಸರ್, ಈಗ CRP ದವ್ರು 10 ವರ್ಷ
CRP ಮಾತಾಡ್ತಾರೆ, CRP ಮಾತಾಡ್ತಾರೆ, BO ಮಾತಾಡ್ತಾರೆ, DD ಮಾತಾಡ್ತಾರೆ.
ಅವ್ರನ್ನ ಕಡ್ಜಿಗೆ ಹಾಕ್ರಿ, ಇವ್ರನ್ನ ಮೇಲ್ವಿಚಾರಕರು ಹಾಕ್ರಿ ಸರ್.
ಬದಲಾವಣೆ ಮಾಡ್ಕೊಡ್ರಿ ಅಷ್ಟೇ.
ಕರ್ಸ್ರಿ. ನಾನು ಹಾಕಿರೋ ತಹಸೀಲ್ದಾರ್ ಸಾರ್ ಅವರಲ್ಲ, ಅವ್ರು ಹೇಳಿದ ವಿಷಯಕ್ಕೆ ಬಂದೀವಿ. ಈಗ ಮಾತಾಡ್ರಿ ಅವರು.
ಸರ್, ನಾವು ಸೇಡಮ್ನಿಂದ 3 ದಿವಸ ಐತ್ರಿ ಬರಾಕ.
ಹಾ.
ಆ್ಯಪ್ ಓಪನ್ ಆಗಲಾಗ್ಯದ್ರಿ. ಮತ್ತೆ ಸಾಯಂಕಾಲ 5, 6 ಗಂಟೆ, 8 ಗಂಟೆ ಆಗ್ಲಾಕತ್ತದ್ರಿ ಸರ್.
ಈಗ ನೀವು ಮೊನ್ನೆ DC ಅವ್ರು ಏನ್ ಮೆಸೇಜ್ ಹಾಕಿದ್ರು ನಮ್ಮ
ನಮಗೆ ಕೊಡ್ರಿ ಸರ್, ನಾವು ಬೆಳಗ್ಗೆ 6 ಗಂಟೆಗೆಲ್ಲ ಸಾಯಂಕಾಲ 7 ಗಂಟೆವರೆಗೂ ಮಾಡಿ ಹೋಗ್ತೀವಿ ಸರ್. ಅಂದ್ರೆ ನಮಗೊಂದು ಮಾಹಿತಿ
ಬರೋದು.
ಯಲ್ಲಾಪುರ ಅಂತ ಒಂದು ಗ್ರಾಮದ 450 ಮನೆಗಳವ. ಅಲ್ಲಿ ಮೂವರು ಶಿಕ್ಷಕರು ಬೇಕು. ಅಲ್ಲಿದ್ದಂಥ ಹೆಡ್ ಮಾಸ್ಟರ್ಗಳು ಅಲ್ಲಿ ಕಣೇಕಲ್, ಎಲ್ಲಿ ಒಕ್ಕಸಮರ, ಎಲ್ಲಿ ಗುರುಮಿಟ್ಕಲ್, 60-60 ಕಿಲೋಮೀಟರ್ ಶಿಕ್ಷಕ. ನಾವು ಸರ್ಕಾರ ನೌಕರರ ಶಿಕ್ಷಕರ ಸಮಸ್ಯೆಗಳಂತ ನಮ್ಗೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿರ್ತಾರೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಸರ್ ಅಲ್ಲಿ ಒಕ್ಕಸಮರ ಹಾಕ್ಯಾರ, ಕಣೇಕಲ್ ಆಗ್ಯಾರ. ಎಲ್ಲಿ ಕಣೇಕಲ್ಲು, ಎಲ್ಲಿ ಗುರುಮಿಟ್ಕಲ್ಲು, ಯದಲಾಪುರ, ಅವ್ರ ಕಾಕಲವಾರ ಡ್ಯೂಟಿ, ಇಂಥ ಸಮಸ್ಯೆಗಳು ನಮ್ಮ ಶಿಕ್ಷಕರು ನಮ್ಮಲ್ಲಿ ಬರ್ತಾರ, ನಮ್ಮನ್ನು ಆರಿಸಿ ತಂದಿರ್ತಾರೆ. ಅದಕ್ಕಾಗಿ ತಮ್ಮನ್ನು ವಿನಂತಿ ಮಾಡಿಕೊಳ್ತೀವಿ. ಎಲ್ಲ ಯಾರು ಕ್ಲಿಯರ್ ಆದ್ಮೇಲೆ ನಮ್ಮ ಶಿಕ್ಷಕರು ಕಣಕ್ಕೆ ಇಳ್ತಾರಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ತಾವು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಿರೋ, ಯಾರಿಗೆ ಹೇಳ್ತಿರೋ, ತಾವು ದಯವಿಟ್ಟು ಅವರ ಗಮನಕ್ಕೆ ತರ್ರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ. ಇಲ್ಲಿ ಯಾವುದೇ ದ್ವೇಷ ಭಾವ ಏನೂ ಇಲ್ಲ. ನಮ್ಮ ಸರ್ಕಾರ ನೌಕರ ಮಕ್ಕಳು ಶಿಕ್ಷಕರಿಗೆ ತೊಂದರೆ ಆಗಿದೆ ಅಂತ ನಾವು ಬಂದ್ವಿ. ಇನ್ನ ಏನಾದರೂ ಸಮಸ್ಯೆಗಳಿದ್ರೆ ಹೇಳ್ಕೊಳ್ಬೋದು.
ಬಿಸಿಲಿಗೆ ಮನೆಗೆ ಹೋಗ್ಬಿಟ್ಟ ಸರ್. ನಾನು ಜೈ ಫೋನ್ ಮಾಡಿ ಜೈ ಜೈ ಮನುಷ್ಯನ ಕಳಿಸಿದ ಒಂದು ಲಿಸ್ಟ್ ಅದು ಕೊಡ್ರಿ, ನಂಬರ್ ಪ್ರಕಾರ ಒಂದು ಲಿಸ್ಟ್ ಕೊಡ್ರಿ ಅಂದ್ರೆ ಓ ಮತ್ತೆ ಆತ ಇನ್ನೊಬ್ಬರು ನಂಬರ್ ಕೊಟ್ಟ. ಅದ್ರ ಮೇಲೆ ಮಾತಾಡಿದ್ರೆ ಇನ್ನೊಬ್ಬರನ್ನ ಕಳಿಸಿದ. ಕಳಿಸಿದ್ರೆ ಗೀತ ಮನೆ ನೋಡ್ರಿ, ಕಲೆ ಮನೆ ಅಂತ ಒಂದು ಅರ್ಧ ತಾಸು ಹೇಳ್ದ ಹೋಗ್ಬಿಟ್ಟ. ಹೋಗ್ಬಿಟ್ಟ. ನಾವು ಗೂಗಲ್ನಾಗ ಹೋಗ್ತೀವಿ, ಒಂದು ಒಂದು ಮನೆ ಸಿಗ್ತಾ ಇಲ್ಲ.
ಹೊಸ ಏರಿಯಾ ಹಾಕ್ಯಾರ.
ಹೈದರಾಬಾದ್ ಬೆಂಗಳೂರಾಗಿದ್ದಾಗ ನಾನೇನಪ್ಪ ಅಂದ್ರೆ ಅವ್ರ ನಂಬರ್ ಆ್ಯಡ್ ಮಾಡಿದೆ. ಇಲ್ಲಿಂದ ಅವರಿಗೆ OTPನೂ ಕೂಡ ಹೋಗ್ತಾ ಇಲ್ಲ ಸರ್. ಈಗ ಅವ್ರದ್ದು ಫೋಟೋ ಸ್ನ್ಯಾಪ್ಚಾಟ್ ಮಾಡಿದ್ರು ಕೂಡ ಅದು not eligible ಅಂತ ಹೇಳಿ ಬರ್ಲಿಕ್ಕೆ ಸರ್. ಅದಕ್ಕೆ ಏನಪ್ಪ ಅದಕ್ಕೊಂದು ಪರಿಹಾರ ಕೊಡ್ಬೇಕ್ರಿ. ಇನ್ನೊಂದು ಯಾವ ಮನೆಗೆ ಹೋಗ್ಬೇಕು ಅನ್ನೋದು ನಿಗದಿತವಾಗಿ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ಈಗ ಲೊಕೇಶನ್ ಮಾತ್ರ ಮನೆ ತೋರಿಸಿದ್ದು ಬೇರೆ ರೀ, ನಿನ್ನೆ ತೋರಿಸಿದ್ದು ಬೇರೆ. ಆ ಮನೆಗೆ ಹೋದ್ರೆ ಮೂರ್ ಮೂರು ಸ್ಟಿಕ್ಕರ್ಗಳು ಅಂಟಿಸ್ಬಿಡ್ತಾರೆ ಸರ್. ಈಗ ನಾವ್ ಯಾವ ಮನೆ, ಅದೇ ಒಂದೇ ಮನೆಯಲ್ಲಿ ಮೂರು ಸ್ಟಿಕ್ಕರ್ ಅಂಟಿಸ್ತಾರೆ ಸರ್. ಈಗ ಯಾವ ಮನೆಗೆ ತಗೋಬೇಕು ಸರ್ ನಮಗೆ?
ಅದಕ್ಕೆ ಮೀಟರ್ದ ನಂಬರ್ ಬರೆದ್ರೆ ಇನ್ನೂ ಬೆಟರ್ ಆಗ್ತದೆ ಸರ್. ಯಾಕಂದ್ರೆ ಆರು ಸ್ಟಿಕ್ಕರ್ ಹಚ್ಚಿರ್ತಾರೆ, ಆರು ಫ್ಯಾಮಿಲಿ ರೆಂಟಿಗೆ ಇರ್ತಾರೆ ಸರ್. ಆ ಚಿಟ್ಟಿ ಯಾವ ಮನೆಗೆ ಅಂತ ಕೂಡ ಸಿಗ್ತಾ ಇಲ್ಲ ಸರ್. ಅವರು ಕೇಳಿದ್ರೆ ನಮಗ್ ಗೊತ್ತಿಲ್ಲ ಸರ್. ಅದು ಅಂದ್ರೆ ಇದೇ ಮೀಟರ್ ಇದೇ ಚಿಟ್ಟಿ ಅಂತ ನಮ್ಗೆ ಗೊತ್ತಾಗಲ್ಲ. UHD number ಅದಕ್ಕೆ ಯಾವ್ದ್ಯಾವ್ದು ಅಪ್ಡೇಟ್ ಆಗ್ತದ ಅದಷ್ಟು ಮಾಡ್ಕೊಂಡು ಬರೋದಾಗಿದೆ ಸರ್. ಇನ್ನೊಂದೇನಂದ್ರೆ ಆ ಚಿಟ್ಟಿಗಳು ಏನು UHD number ಬರ್ದಾರಲ್ಲ ಸರ್, ಅದು ಒಂದೇ ಇದ್ರಲ್ಲಿ ತೋರಿಸ್ಬೇಕಲ್ರಿ, ಒಂದೇ UHDದಾಗ ತೋರಿಸ್ಬೇಕಲ್ರಿ. ಒಬ್ರಿಗೆ ಹಾಕಿರ್ತಾರಲ್ರಿ, ಆ ವಾರ್ಡಾಗೆ ತೋರಿಸ್ಬೇಕು, ಅದು ಬೇರೆಯವ್ರಿಗೆ ತೋರಿಸೋದು. ಆ ಆರ್ದಾಗ ಎರಡು ತೋರ್ಸೋದು, ಎರಡು ಇನ್ನ ನಾಲ್ಕು ತೋರ್ಸೋದು ಸರ್. ಆಮೇಲೆ ಪೇಂಟ್ ಹಚ್ಬಿಟ್ರೆ ಸರ್, ಅದು ನಂಬರ್ಗಳು ಕಾಣವಲ್ದು ಈ ಹಬ್ಬದ ಸಂಬಂಧ.
ಅಲ್ಲಿ ಬೇರೆ ಟೀಚರ್ಗೆ ಹಾಕಿ ನಮ್ಗೆ ಇಲ್ಲಿ ಹಾಕೋದು ಯಾಕ್ರಿ? ಅಲ್ಲೇ ಹಾಕಿದ್ರೆ ನಾವು ಅಲ್ಲೇ ಮಾಡ್ತಿದ್ವಿ. ನಮ್ಮ ಮನೆಗಳು ಗೊತ್ತಿರ್ತಿತ್ತು, ಅಲ್ಲೇ ಮಾಡ್ತಿದ್ವಿ ಸಲೀಸಾಗಿ. ಬೇರೆ ಟೀಚರ್ ತಂದು ಅಲ್ಲೇ ಹಾಕಿ ನಮ್ಗೆ ಇಲ್ಲಿ ಹಾಕೋದು ಬೇಕ್ರಿ?
ಇಂದ 7ನೇ ತಾರೀಕುವರೆಗೆ ನಮ್ಗೆ ರಜೆ ಇದೆ. ಇಷ್ಟರೊಳಗೆ ಮಾಡ್ಬೇಕಂತ ರೂಲ್ಸ್ ಕಂಡೀಷನ್ ಹಾಕ್ಯಾರ. ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ? ಯಾಕೆ ಮಾಡಿಲ್ಲ, ಯಾಕೆ ಹೋಗಿಲ್ಲ ಅಂತ ಕೇಳ್ತಾರ. ಇವಾಗ ಇದು ಪೆಂಡಿಂಗ್ ಅಂತ ತೋರ್ಸ್ಲಕತ್ತದ. ನಾವ್ ಯಾವ ಮನೆಗೆ ಹೋಗ್ಬೇಕು, ಲೊಕೇಶನ್ ತೋರಿಸ್ತಾ ಇಲ್ಲ. ನಮ್ಮಂತ ವಿಧವೆಯರ್ಗೆ ಹಾಕಿದ್ರೆ ಹೊಸ ಏರಿಯಾಗ ನಾವ್ ಎಕ್ಕಡೆ ಹೋಗ್ತೀವಿ? 3 ದಿನದಿಂದ ನಾವು, ನಾನು ನನ್ನ ಮಗ ಒದ್ದಾಡ್ಲಕತ್ತೀವಿ. ಮೇಲೆ ಅಧಿಕಾರಿಗಳು ಇಂಥವ್ರೆಲ್ಲ ನಮ್ಗೆ ಒತ್ತಡ ಕೊಡ್ಲಕತ್ತಾರ. ನಾವ್ ಏನ್ ಮಾಡ್ತೀವಿ? ಯಾರಿಗೆ ಹೇಳ್ತೀವಿ? ನಮ್ಮಂತ ವಿಧವೆಯರು ಯಾರಿಗೆ ಕೇಳ್ಬೇಕು ಹೇಳ್ರಿ?
ಮತ್ತೆ ನಿಮಗಿಂತ ಹಿಂದಿನಿಂದಲೂ ನಾವು ಸತತವಾಗಿ ಮೀಟಿಂಗ್, VC, DC ಅವ್ರ ಡೈರೆಕ್ಷನ್ ಇದರಾಗೆ ಸತತ ಇದ್ದೀವಿ. ಮುಂಜಾನೆ ನಾನು 7:30 8ಕ್ಕೆ ಬಂದು ಕೂತ್ಕೊಂಡಿವಿ. ನಮ್ಮ ಸಮಸ್ಯೆಗಳು ಬೇಡ. ಈಗ ಇಲ್ಲಿವರೆಗೆ ಏನು ಹೇಳಿದ್ರ ಆ ವಿಲೇಜ್ ಇಲ್ಲಿಗೆ ಇಲ್ಲಿಂದ ದೂರ ಆಗ್ಯದ ಅಂತ ಹೇಳಿದ್ರು. ಅದು BOನೇ ಹಾಕಿ ಹಾಕಿ BRC ಇರ್ತಾರೆ, CRC ಅವ್ರು ಮಾಡಿರ್ತಾರೆ. ನಾವು ಇದ್ರಾಗ ಏನದ ಅವ್ರು ಹೇಳಿದ್ದ ಅಷ್ಟೇ ನಾವು ಸೂಪರ್ವಿಷನ್ ಮಾಡ್ಲಕತ್ತೀವಿ. ಒಂದು ಅಂಥದ್ದು ಏನಿದ್ದಾರೆ ಅಂತಂದ್ರೆ ನಿಮ್ಮ ಸೂಪರ್ವಿಷನ್ ಗಮನಕ್ಕೆ ತುಂಬರಿ, ಅಲ್ಲಿ ಚೇಂಜಸ್ ಮಾಡೋದಿತ್ತಂತ ಚೇಂಜಸ್ ಮಾಡ್ಲಕ್ಕ ನಾವು ಪ್ರಯತ್ನ ಮಾಡ್ತೀವಿ ಅವ್ರ ಗಮನಕ್ಕೆ ತಂದು. ನನಗೆ ಏನು ಚೇಂಜ್ ಮಾಡಬೇಡ ಅಂತ DC ಅವರು ಡೈರೆಕ್ಷನ್ ಹೇಳಿದ್ದಾರೆ. ಏನು ಯಾವುದನ್ನು ಒಂದು ಅರ್ಜಿ ಚೇಂಜ್ ಮಾಡೋದೇ ಆಗಲಿ ಅಥವಾ ಕ್ಯಾನ್ಸಲ್ ಮಾಡೋದೇ ಆಗಲಿ, ನೀನು ಏನಂತ ಗಮನಕ್ಕೆ ನೀ ತೋಲಕ್ಕೆ ಹೋಗಬೇಡ, ನೇರವಾಗಿ DC ಅವ್ರ ಗಮನಕ್ಕೆ ತುಂಬ ಅಂತೇಳಿ ಅವ್ರಿಗೆ ಹೇಳಿದ್ದಾರೆ. ಒಂದು ಎರಡನೇದು ಏನಂದ್ರೆ ಆ ಕಡೆ ಈ ಕಡೆ, ಈ ಕಡೆ ಆ ಕಡೆ ದೂರ ಆಗ್ಯದ ಅಂತ ಹೇಳ್ತಾರಲ್ಲ, ನಿಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ನವರೇ ಮಾಡಿದ್ದು. ಟೀಚರ್ ಅದು ಏನು ಕ್ಲಸ್ಟರ್ CRP ಇರ್ತಾರ, ಆಮೇಲೆ BO ಇರ್ತಾರ, ಅವ್ರು ಮಾಡಿದ್ದಿರ್ತದೆ. ಯಾಕಂದ್ರೆ ನಮಗೆ ಗೊತ್ತಿರಲ್ಲ ಯಾವ ಟೀಚರ್ ಎಲ್ಲಿ ಏನು ಸುದ್ದಿ ಯಾರು ಅಂತೇಳಿ, ಯಾರ ಕೆಪಾಸಿಟಿ ಇದ್ದಿರ್ತಾರೆ, ಯಾರು ಪ್ರೆಗ್ನೆಂಟ್ ಇರ್ತಾರೆ, ಯಾರಿಗೆ ಡಿಸೀಸ್ ಅದ ಅಂತ ನಮಗೆ ಗಮನಕ್ಕೆ ಇದ್ದಿರಲ್ಲ. ಅದು ಏನದ ಪೂರ್ತಿ ಎಜುಕೇಶನ್ ಡಿಪಾರ್ಟ್ಮೆಂಟ್ನವರು ಮಾಡ್ಕೊಂಡಿರ್ತಾರೆ. ಇನ್ನು ಬೇರೆ ಏನಪ್ಪಾ ಅಂತಂದ್ರೆ ಈಗ ಕೆಲವೊಂದು ಮನೆ ತೋರ್ಸಲ್ಲ, ಅದು ತೋರ್ಸಲ್ಲ, ಏನೇನೋ ಚಿಟ್ಟಿ ಹಚ್ಚಿಲ್ಲ ಅಂತ ಹೇಳಿದಿರಿ. ಈಗಾಗಲೇ ಜಸ್ಕಮ್ದವ್ರು ಮಾತಾಡಿದ್ವಿ, DC ಅವ್ರನ್ನ ಹೇಳಿದ್ದಾರೆ. ಯಾಕಂದ್ರೆ ಒಂದೇ ದಿವಸ ಒಂದೇ ಪ್ರಾಬ್ಲಮ್ಗಳು ಸಾಲ್ವ್ ಆಗೋದಿಲ್ಲ. ಸಾಲ್ವ್ ಮಾಡೋಂಥದ್ದು ಏನದ ಪ್ರಕ್ರಿಯೆ ಏನದ ಸ್ಟಾರ್ಟ್ ಮಾಡಿದಾರ, ಜಸ್ಕಮ್ದವ್ರಿಗೆ ಹೇಳಿದಾರ. ಆಮೇಲೆ ನಾವು ಪಟ್ಟಣದಾಗ ಪಟ್ಟಣ ಪಂಚಾಯತಿ ಚೀಫ್ ಆಫೀಸರ್ ಬಂದಿದ್ರು, ಅವ್ರ ಜೊತೆಗೆ ಪಂಪ್ ಆಪರೇಟರು ಬೇರೆ ಬೇರೆ ಸ್ಟಾಫ್ ಇರ್ತಾರ, ಎನ್ಯುಮರೇಟರ್ ಜೊತೆಗೆ ಕಳಿಸ್ಲಿಕ್ಕೆ ಹೇಳಿದಾರ. ಆಮೇಲೆ ಗ್ರಾಮೀಣ ಮಟ್ಟದಾಗ ಏನದ BDO ಇರ್ತಾರೆ, BDO, bill collector ಮತ್ತು ಸೆಕ್ರೆಟರಿ ಇವರೆಲ್ಲ ಏನು ಸ್ಟಾಫ್ ಏನಿರ್ತಾರಲ್ಲ ಆ ಸಂಬಂಧಪಟ್ಟಂತ ಏನು ಎನ್ಯುಮರೇಟರ್ ಜೊತೆಗೆ ಕಳಿಸ್ಲಿಕ್ಕೆ ಏನೋ ಡೈರೆಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಅದನ್ನೇ ಡಿಸ್ಕಷನ್ ಆಗಿದೆ ಏನ್ರಿ. ಅದಕ್ಕೇನದ ದಯವಿಟ್ಟು ಸಮಸ್ಯೆ ಅವ, ನಿಮಗೂ ತೊಂದರೆ ಅದ ಇಲ್ಲ ಅಂತ ಹೇಳ, ಆದ್ರೆ ಸಮಸ್ಯೆಗಳನ್ನ ಸಾಲ್ವ್ ಮಾಡಿ ಎಲ್ಲರೂ ಜೊತೆಗೂಡಿ ಒಂದು ಸರ್ಕಾರದ ಕೆಲಸ ಏನದ ನಾವು ಮಾಡುವಂಥದ್ದು ಆಗಬೇಕು. ಸಮಸ್ಯೆಗಳು ಅವ ಇಲ್ಲ ಅಂತಿಲ್ಲ, ಅದನ್ನು ಸಾಲ್ವ್ ಮಾಡುವಂಥದ್ದು ಇದು ಮಾಡ್ಬೇಕಂತೇಳಿ ಟೆಕ್ನಿಷಿಯನ್ ಅವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಸೂಪರ್ವೈಸರ್. ಅವ್ರು ಏನೇ ಇದು ಇದ್ರೆ ಸೂಪರ್ವೈಸರ್ ಗಮನಕ್ಕೆ ತರಬೇಕು ಟೀಚರ್ಸ್ಗಳು. ಯಾಕಂದ್ರೆ ನನಗೆ ಗಮನಕ್ಕೆ ತಂದ್ರೆ ನಾನು ಟೆಕ್ನಿಷಿಯನ್ ಅಲ್ಲ. ಆಮೇಲೆ ಏನಂದ್ರೆ ಹೆಚ್ಚಿನ ಇವ್ರಿಗೆ ತಿಳಿಲ್ಲ ಅಂತಂದ್ರೆ DC ಆಫೀಸ್ನಾಗ ರಾಘವೇಂದ್ರ ಕುಲಕರ್ಣಿ ಅಂತಿದ್ದಾರೆ. ಅವ್ರು ಏನದ ಟೆಕ್ನಿಕಲ್ ಏನೇ ಇದ್ರು ಸಹಿತ ಸಾಲ್ವ್ ಮಾಡಿ ಕೊಡಂತಾರೆ ಇರ್ತಾರೆ. ಅದಕ್ಕೆ ದಯವಿಟ್ಟು ಈ ಒಂದು ಸರ್ಕಾರದ ಒಂದು ಮಹತ್ವದ ಯೋಜನೆ ಏನದ ಎಲ್ಲರೂ ಕೂಡಿದ್ರೆ ಮಾತ್ರ ಆಗ್ತದೆ. ಒಬ್ಬರೇ ತಹಸೀಲ್ದಾರ್ ಕುಂತು ಮಾಡೋಂಥದ್ದಲ್ಲ. ಆಲ್ ಡಿಪಾರ್ಟ್ಮೆಂಟ್ ನೀವು ಟೀಚರ್ ಮಾಡಿದ್ರೆ ಮಾತ್ರ ಇವತ್ತು ಎಲೆಕ್ಷನ್ ಆಗ್ತದ, ಇವತ್ತು ಜನಗಣತಿನೂ ಆಗ್ತದ, ಯಾವುದೇ ಒಂದು ಕೆಲಸ ಆಗ್ಬೇಕಾದ್ರೆ ನಿಮ್ಮಿಂದ ಆಗ್ತದ.
ಸರ್, ಬೇಸಿಗೆಗಾಲದಲ್ಲಿ ಮಾಡಿ
ಮಾಡಲ್ಲ.
ಅವು ಕೇಳಬೇಡ್ರಿ.
ಹಾ.
ಸಮಸ್ಯೆ ಕೇಳಬೇಡ್ರಿ.
ಏನ್ ಹೇಳ್ತಾರೆ ಅವರು, ನಿನ್ ಮೊಬೈಲ್ ಇದಾಗಿದೆ ಚೇಂಜ್ ಮಾಡ್ಬೇಕು.
ಅದೇ ಹೇಳ್ತೇನೆ, ದಯವಿಟ್ಟು ಪ್ಲೀಸ್.
ಅಲ್ಲ ಸರ್, ಮೊಬೈಲ್ ಎಷ್ಟು ಸಲ ಚೇಂಜ್ ಮಾಡಬೇಕು?
ಇಲ್ಲ ಸರ್, ಹೇಳಕ್ ಸಮಸ್ಯೆಗಳು ಹೇಳಕ್ ಅವ್ರು ಹೇಳಿದ್ರೆ ಗೊತ್ತಾಗ್ತದೆ
ಯಾವ ಮೇದಲ್ಲಿ ಮೊಬೈಲ್ ಚೇಂಜ್ ಮಾಡಿದೆ. ಈಗ ಅದು ಮೊಬೈಲ್ನ ಏನಂತಾರ, ಅದು ವರ್ಕ್ ಮಾಡೋದಲ್ಲ ಅಂತಾರ. ಈಗ ಮೊಬೈಲ್ ಕೊಟ್ಟಿರ ನೀವು?
ಮೊಬೈಲ್ ಯಾರು ಕೊಟ್ಟಿಲ್ಲ.
ಮತ್ತೆ ಈಗ ಒಂದು ಕೊಡ್ಬೇಕಲ್ಲ ಸರ್ ಒಂದು.
ಕೇಳ್ರಿ ಕೇಳ್ರಿ, ಇಲ್ಲಿ ಕೇಳ್ರಿ. ಈ ಮನ್ಯಾಗ ಅವ್ರ ಮಕ್ಕಳದ ಅಲ್ಲಿ, ಅಣ್ಣದ ಅಲ್ಲಿ, ತಮ್ಮಂದ ಇರೋದ ತೂಣಿಕೆ ಮಾಡ್ಬೇಕಂತ ಇದನ್ನು ಡೈರೆಕ್ಷನ್ ಕೊಟ್ಟಿದ್ದಾರೆ. ಮೊಬೈಲ್ ಯಾರು ಕೊಡೋದಿಲ್ಲ. ಯಾರು ಯಾಕ ಇಲ್ಲ, ಅದು ಬಂದಿದ್ರೆ ಅದಕ್ಕೆ
ಮೊಬೈಲ್ ಯಾರು ಕೊಡ್ತಾರೆ ಸರ್? ಒಬ್ರದ್ದು ಕೊಡ್ಸಿದ್ರೆ ಒಂದು ಮೊಬೈಲ್ ಈಗ ಯಾವ್ದು ನೋಡ್ರಿ, ಡೌನ್ಲೋಡ್ ಮಾಡಿ ಕೊಡ್ರಿ. ಈಗ
ದಯವಿಟ್ಟು ಏನದ
ಸರ್.
OTP ಹಾಕೋವರೆಗೂ ಸಬ್ಮಿಟ್ ಆಗೋದಿಲ್ಲ, ಮುಂದಕ್ಕೆ ಹೋಗೋದಿಲ್ಲ.
ಅವ್ರ ಸಮಸ್ಯೆಗಳಿಗೆಲ್ಲ ಸ್ಪಂದಿಸ್ರಿ ಸರ್. ಇನ್ನೊಂದು ಸರ್, ದಯವಿಟ್ಟು ನಮ್ದು ಒಂದೇ ರಿಕ್ವೆಸ್ಟ್ ಎಲ್ಲರ ಪರವಾಗಿ, ತಮ್ಗ ಅದು ಆ್ಯಪ್ ಟೋಟಲಿ ಕ್ಲಿಯರ್ ಆಗತ್ತನ ಎಲ್ಲರಿಗೆ ಒಂದು ರಜೆಯನ್ನ ಕೊಡ್ರಿ.
ಒಂದು ಟ್ಯಾಬ್ ಕೊಡ್ರಲ್ಲ.
ಅಥವಾ ಯಾಕಂದ್ರೆ ನಮ್ಮ ಶಿಕ್ಷಕರು ಕೆಲಸ ಮಾಡ್ಲಕ್ಕ ರೆಡಿ ಇದಾರೆ. ಈಗ ಏನಾಗ್ತದೆ, ಹೋಗ್ತಾರ 55 ಕಿಲೋಮೀಟರ್ ಮತ್ತು ವಾಪಸ್ ಬರಂಗ ಪರಿಸ್ಥಿತಿ ಬಂದದ.
ಸಾಯಂಕಾಲ ಕೂಡ ಕುಂತೀವಿ ಸರ್, ನಿನ್ನೆ ಒಂದನ ಆಗೋದು.
ಅದಕ್ಕೆ ತಮಗ ಹೆಂಗ್ ಗಮನಕ್ಕೆ ತರ್ಲತ್ತೀವಿ ಅಂದ್ರೆ, ತಮ್ಮ ಒಂದು ನಮ್ಮ ಅಧಿಕಾರಿಗಳು ಇಲ್ಲಿ ಬೇರೆ BO office ಇಲ್ಲ, BO office ಹೋಗ್ತಿದ್ದೆವು. ತಾವು ಒಂದು ಅಧಿಕಾರಿಗಳು ತಹಸೀಲ್ದಾರ್ ಇದ್ದಾಗ ತಮ್ಮ ಗಮನಕ್ಕೆ ತರ್ಲತ್ತೀವಿ ದಯವಿಟ್ಟು.
ಇಲ್ಲ ಇಲ್ಲ ನಿಮ್.
ಆಮೇಲೆ ಸಮಸ್ಯೆಗಳು ಏನಪ್ಪಾ ಅಂದ್ರೆ, ನಾವು ಶಿಕ್ಷಕರಿಲ್ಲ ಇದಲ್ಲ, ಸುಮಾರು ಸ್ವಾತಂತ್ರ್ಯ ಆದಾಗಿನಿಂದ ಸಮಸ್ಯೆ ಶಿಕ್ಷಕರೇ ಸರ್ವೆ ಮಾಡ್ಲಕ್ಕ ಬಂದಾರ, ನಾವು ಶಿಕ್ಷಕರೇ ಮಾಡ್ತಾರ. ಏನ್ ಸಮಸ್ಯೆಗಳು ಇರ್ಲಾರ್ದಂಗ ದಯವಿಟ್ಟು ನೋಡ್ಕೊಳ್ರಿ. ಯಾಕಂದ್ರೆ ಸಮಸ್ಯೆಗಳು ಇದ್ದಾಗ 50-50 ಕಿಲೋಮೀಟರ್ ಹೋಗ್ಬೇಕು, ಮತ್ತೆ ಬರ್ಬೇಕು, ಮತ್ತೆ ಮುಂಜಾನೆ ಅದೇ ಇದೆ. ನಿನ್ನೆ ಒಂದು ಹಳೆಯ ಆ್ಯಪ್ ಅದ, ಆ ಆ್ಯಪ್ನಾಗ ಮಾಡ್ಯಾರ ಯಾರು ಮೇಡಮ್ ಅವ್ರು, ಅವೆಲ್ಲ ಡಿಲೀಟ್ ಆಗ್ಯಾವ. ಇವೆಲ್ಲ ಸಮಸ್ಯೆಗಳು ಅವ. ಸಮಸ್ಯೆಗಳು ನೋಡಿ ಸರ್ ದಯವಿಟ್ಟು. ಇನ್ನೊಂದೇನಪ್ಪ ಅಂದ್ರೆ, ಯಾರಿಗೇನು ಮೇಲಾಧಿಕಾರಿ ಕೇಳಿದ್ರೆ, ಏ ಯಾರು ಅವ್ರ ಟೀಚರ್ ಯಾರಂತ, ಈ ಥರದ್ದು ಬೇಡ ನಮ್ಮಲ್ಲಿ. ನಮ್ಮ ಶಾಸಕಾಂಗ ನಿರ್ಮಾಣ ಅವತ್ತೇ ಅವಾಗ ಹೇಳಿದ್ದೀನಿ, ನಮ್ಮ ಕಾರ್ಯಾಂಗ ಅಂದ್ರೆ ನಮ್ಮ ಶಿಕ್ಷಕರು ಯಾವುದೇ ಕೆಲಸ ಮಾಡ್ಲಕ್ಕ ಸರ್ಕಾರ ಕೊಟ್ಟರೆ ಮಾಡ್ಲಕ್ಕ ರೆಡಿ ಆದ. ಆದರೆ ಪ್ರಾಮಾಣಿಕವಾಗಿ ಅದಕ್ಕೆ ಏನು ಬೇಕೋ ವ್ಯವಸ್ಥೆ, ಸರಿಯಾದಂಥ ವ್ಯವಸ್ಥೆ ಮಾಡಿಕೊಡ್ರಿ. ಅವಾಗ ನಾವು ಯಾರ ಇದ್ರಿಲ್ಲ ಅಂದ್ರೆ ನಾವು ಇನ್ನೂ ಒಂದು 10 ತಾಸು ಹೆಚ್ಚಿಗೆ ಕೆಲಸ ಮಾಡ್ತೀವಿ ಅಲ್ಲಿ ಯಾಕೆ ಸರಿಯಾಗಿ ಮಾಡಿಕೊಳ್ರಿ.